ಕ್ಷೇತ್ರದ ಬಾಂಧವರ ಸುಖ-ದುಃಖದಲ್ಲಿ ಶ್ರೀಮಂತ ಪಾಟೀಲ್ ಫೌಂಡೇಶನ್ ಸದಾ ಭಾಗಿ. ಕೊಟ್ಟ ಮಾತಿನಂತೆ ಉಚಿತ ಕಣ್ಣಿನ ಆಪರೇಷನ್. ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇತ್ತೀಚೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ನೇತ್ರ ತಪಾಸಣೆ ಹಮ್ಮಿಕೊಳ್ಳಲಾಗಿತ್ತು. ಈಗ ಸುಮಾರು ನೂರಕ್ಕೂ ಅಧಿಕ ಜನರಿಗೆ ಸಾಂಗ್ಲಿಯ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಕಾಗವಾಡ ಮತಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಜನಮೆಚ್ಚಿದ ಜನನಾಯಕರು, ಅಥಣಿ ಶುಗರ್ಸ್ ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಶ್ರೀಮಂತ ತಾತ್ಯಾ ಪಾಟೀಲ್ ಅವರು ತಮ್ಮ ಜನ್ಮದಿನದ ಪ್ರಯುಕ್ತ ಅಥಣಿ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ ಶ್ರೀಮಂತ ಪಾಟೀಲ್ ಫೌಂಡೇಶನ್ ವತಿಯಿಂದ ಆಯೋಜಿಸಿದ ಕಣ್ಣು ನೋವಿನ ಚಿಕಿತ್ಸೆಯಲ್ಲಿ ಭಾಗವಹಿಸಿ ಕಣ್ಣಿನ ಆಪರೇಷನ್ ಬಂದಿರುವ ಸಾರ್ವಜನಿಕರಿಗೆ ಕೊಟ್ಟ ಮಾತಿನಂತೆ ಸಾಂಗ್ಲಿಯ ಪ್ರಸಿದ್ಧ ನಂದಾದೀಪ ಕಣ್ಣಿನ ಆಸ್ಪತ್ರೆಗೆ ಸಾರ್ವಜನಿಕರನ್ನು ಕರೆದುಕೊಂಡು ಹೋಗಿ ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸಿ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಈಗಾಗಲೇ ಸುಮಾರು ನೂರು ಜನ ಯಶಸ್ವಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದು, ಇನ್ನೂ ಕೂಡ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಜನರನ್ನು ಕರೆದುಕೊಂಡು ಹೋಗಲಾಗುತ್ತಿದೆ. ಜನವರಿ ಮೂವತ್ತೊಂದರಂದು ಕಾರ್ಖಾನೆಯ ಆವರಣದಲ್ಲಿ ನಡೆದ ಆರೋಗ್ಯ ಶಿಬಿರದಲ್ಲಿ ಕಣ್ಣಿನ ತಪಾಸಣೆಗೆ ಒಳಪಟ್ಟ ಅನೇಕರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇತ್ತು. ಆಗ ಶ್ರೀಮಂತ್ ಪಾಟೀಲ್ ಅವರು ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದವರನ್ನು ಸಾಂಗ್ಲಿಯ ನಂದಾದೀಪ ಆಸ್ಪತ್ರೆಯಲ್ಲಿ ಕರೆದುಕೊಂಡು ಹೋಗಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನೀಡುವ ಭರವಸೆ ನೀಡಿದ್ದು, ಈಗ ಕೊಟ್ಟ ಮಾತನ್ನು ಉಳಿಸಿಕೊಂಡು ಬಡವರ ಪಾಲಿನ ದೇವರಾಗಿದ್ದಾರೆ.
ನಾವು ಶ್ರೀಮಂತ ಪಾಟೀಲ್ ಅವರು ಹುಟ್ಟುಹಬ್ಬದಿಂದ ನಮ್ಮ ಫ್ರೀ ಒಳಗೆ ಕಣ್ಣಿನ ಆಪರೇಷನ್ ಮಾಡೋರು, ಅದ್ರ ಸಂಬಂಧ ಹೊಂಟೀವಿ.
ನಮ್ಮ ಕಣ್ಣು ಆಪ್ರೇಷನ್ ಮಾಡತ್ತಾರ್ರಿ. ಅವ್ರ ಹುಟ್ಟುಹಬ್ಬಕ್ಕೆ ಬಂದಿದ್ದೇವೆ ರೀ. ಅವ್ರಿಗೆ ಒಳ್ಳೇದಾಗಲಿ.
ಶ್ರೀಮಂತ ಪಾಟೀಲ್ ಅವರು ಹುಟ್ಟುಹಬ್ಬದ ಸಲುವಾಗಿ ಕಣ್ಣಿನ ಚೆಕ್ ಇಟ್ಟಿದ್ರು. ಅಲ್ಲಿ ನಮಗೆ ಫ್ರೀಯಾಗಿ ಓದು ಆಪ್ರೇಷನ್ ಮಾಡಿ ತರ್ಲಕ್ಕ ತೊಗೊಂಡು ಹೊಂಟಾರ.
ಮಾತಾಡ. ನಾವು ಕ್ಯಾಂಪ್ನೊಳಗೆ ಬಂದಿದ್ರಿ ಶ್ರೀಮಂತ್ ಪಾಟೀಲ್ ಅವ್ರದ್ದು ಹುಟ್ಟು ಹಬ್ಬದ ಸಲುವಾಗಿ. ಏನು ನೇತ್ರ ಚಿಕಿತ್ಸಾ ಫ್ರೀ ಐತ್ರಿ. ಆಮ್ಯಾಗ ನಂದಾದೀಪ್ ದವಾಖಾನೆ ಕರ್ಕೊಂಡು ಹೊಂಟಾರು. ಅಲ್ಲಿ ಕಣ್ಣು ಆಪ್ರೇಷನ್ ಮಾಡೋರ್ದಾರ. ಮತ್ತೊಮ್ಮೆ ಹೇಳ್ರಿ, ಇದ್ರ ಬದಲ ತಾತಗಳಿಗೆ ಧನ್ಯವಾದ ಹೇಳ್ತೀವಿ ನಾವು. ಒಳ್ಳೇದಾಗಲಿ.
ಜೆರಾಕ್ಸ್ ತರ್ಲಕ್ಕ ಹೋಗ್ಯಾರ.
थांब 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 थांब.
ರೆಡಿ ಮಾಡ್ತೀನಿ ಇದನ್ನ.
Punch ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.